ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದಯಾನಂದ ಅಂತ, ಊರು ಜೆಸಿಪುರ. ನಮ್ಮ ತಂದೆಯವರ ಹೆಸರು ನಾಗಭೂಷಣಯ್ಯ ಅಂತ, ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಜಿಲ್ಲೆ. ನಾನು ಸುಮಾರು 68ನೇ ಇಸ್ವಿನಲ್ಲಿ ಡಿಗ್ರಿ ಮುಗಿಸ್ಕೊಂಡು ಮನೆ ಕಡೆಗೆ ಬಂದನು. ಅವತ್ತಿನ ದಿವಸ ಬೇಸಿಕ್ ಸ್ಕೇಲು FDCನಲ್ಲಿ 155 ರೂಪಾಯಿ ಇತ್ತು. ನಮ್ಮ ತಿಂಗಳ ನಾವು 200 ರೂಪಾಯಿ ಖರ್ಚು ಮಾಡ್ತಿದ್ದರು. 155 ರೂಪಾಯಿ ತಗೊಂಡು ಏನು ಮಾಡೋಣ ಅಂತ ಯೋಚನೆ ಮಾಡಿ, ನಮ್ಮ ತಂದೆಯವ್ರದ್ದು ಒಂದು 20-22 ಎಕರೆ ಆಸ್ತಿ ಇತ್ತು. ನೋಡೋಣ, ಇಲ್ಲಿ ಕೃಷಿನಾರ ಮಾಡೋಣ ಅಂತ ಹೇಳಿ ನಮ್ಮ ತಂದೆಯವ್ರ ಜೊತೆಗೆ ನಾವು ಕೈ ಜೋಡಿಸ್ಕೊಂಡು ಕೃಷಿ ಶುರು ಮಾಡಿವು. ನಮ್ಮ ತಂದೆಯವ್ರ ಜೊತೆಗೆ ಕಡಲೆಕಾಯಿ, ಶೇಂಗಾ, ಮುಸ್ಕಿನ ಜೋಳ, ಆಮೇಲೆ ಮಲ್ಬರಿ ಬೇರೆ ಅಷ್ಟು ದಿವಸ ಮಾಡಿವು. ಒಂದು 2-3 ವರ್ಷ ಯಾವುದು ಮಾಡಿರೂ ಏನೂ ಆಗಲಿಲ್ಲ. ಕೊನೆಗೆ ತೆಂಗು, ಅಡಿಕೆ ಮಾಡಿವು. ಅಡಿಕೆನಲ್ಲಿ ನಮಗೆ ಸ್ವಲ್ಪ ಕೈ ಹಿಡೀತು. ನಾವೀಗ 3 ಜನ ಬ್ರದರ್ಸು, ನಾವೆಲ್ಲ ಭಾಗ ಆಗಿ ನನಗೊಂದು 7 ಎಕರೆ ಜಮೀನು ಬಂದಿದೆ. ಈ ಜಮೀನಲ್ಲಿ ನಮ್ಮ ತಾತಾರು ಪೂರ್ವಿಕರು ಇಟ್ಟಿದ್ದಂಥ 180 ಗಿಡ ತೆಂಗಿನ ಗಿಡ ಇದೆ. ಇದಕ್ಕೆ ಬೋರ್ ಹಾಕಿಸ್ಕೊಂಡು ನಾನು ಸುಮಾರು ಒಂದು 700ರಿಂದ 800 ಗಿಡ ಅಡಿಕೆ ಗಿಡ ಕಟ್ಟಿದೆ. ಅದು ಅಡಿಕೆ ಗಿಡ ಫಸ್ಲಿಗೆ ಬಂದಮೇಲೆ ಮತ್ತೆ ನಡುಮಧ್ಯಕ್ಕೆ ಇನ್ನೊಂದೊಂದು ಸಾಲು ಮಾಡಿದೆ, ಅದು ಫಸ್ಲಿಗೆ ಬರ್ತಾಯಿದೆ. ಸುಮಾರು ಈಗ ನನಗೆ ಅಡಿಕೆನಲ್ಲಿ ಒಂದು 35ರಿಂದ 40 ಕ್ವಿಂಟಲ್ ಈ ತೋಟದಲ್ಲಿ ಅಡಿಕೆ ಆಗುತ್ತೆ. ತೆಂಗು ಸುಮಾರು ಒಂದು 15,000 18,000 ಕಾಯಿ ಬೀಳ್ತವೆ. ಇದರಿಂದ ಆರ್ಥಿಕವಾಗಿ ನಾನು ಈಗ ಚೆನ್ನಾಗಿದ್ದೀನಿ. ಅದರ ಜೊತೆಗೆ ಈ ಕಾರ್ಮಿಕರ ಕೊರತೆಯಿಂದ ನಾವಂತೂ ಭಾರಿ ಹೈರಾಣ ಆಗಿಬಿಟ್ಟಿದ್ದೀವಿ. ನಾವೊಬ್ಬರೇ ಅಲ್ಲ, ಇಡೀ ದೇಶದಾಗೆ ಎಲ್ಲರೂ ಹೈರಾಣ ಆಗ್ಯವ್ರೆ. ಇವತ್ತಿನ ದಿವಸ ಮೆನ್ಯೂರು ಸಿಕ್ಕಾಪಟ್ಟೆ ರೇಟಾಗಿದೆ. ಮತ್ತು ಕುರಿ ಗೊಬ್ಬರ ಕೊಳ್ಳೋಕ್ಕೆ ಸಿಗಲ್ಲ. ಸಿಕ್ಕಿರುವೆ ಸಿಕ್ಕಾಪಟ್ಟೆ ಒಂದು ಟ್ರ್ಯಾಕ್ಟ್ರ್ ಲೋಡ್ಗೆ 8,000 10,000 ರೂಪಾಯಿ ಹೇಳ್ತಾರೆ. ಆದ್ದರಿಂದ ಅದನ್ನು ಮಾಡೋಕ್ಕೂ ಆಗಲ್ಲ, ಈ ಕೂಲಿನೂ ಕೊಡೋಕ್ಕಾಗಲ್ಲ. ಅದರಿಂದ ನಾವೇ ಮಾಡಿವು ಸಾವಯವ ಕೃಷಿಗೆ ಬಂದು. ಈ ತೋಟದಲ್ಲಿ ಸುಮಾರು 40 ವರ್ಷದ ಹಿಂದೆ ನಮ್ಮ ತಂದೆಯವರು ಶಿವಮೊಗ್ಗದಿಂದ ಸುಮಾರು ಒಂದು 60ರಿಂದ 70 ತೇಗದ ಮರ ತಗೊಂಬ ಅಂತಂದರು. ನಮ್ಮ ಹೆಂಡತಿ ತವ್ರ ಮನೆ ಭದ್ರಾವತಿ. ಅದರಿಂದ ಬರ್ಬೇಕಾದ್ರೆ 25 ರೂಪಾಯಿ ಕೊಟ್ಟು ಸುಮಾರು ಒಂದು 70-80 ತೇಗದ ಮರನೆಲ್ಲ ಸುತ್ತ ತೋಟದ ಬದಿನ ಸುತ್ತ ಹಾಕಿದ್ದೀವಿ. ಇವತ್ತಿನ ದಿವಸ ಅವು ತೇಗದ ಮರ ಬೆಳೆದು ಹೆಮ್ಮರವಾಗಿದ್ದಾವೆ. ಅಂದರೆ ಸುಮಾರು ಈ ಒಂದು 70-80 ಲಕ್ಷ, ಹತ್ತತ್ರ 1 ಕೋಟಿ ರೂಪಾಯಿಗೆ ಹೋಗ್ಬೋದು. ಗರ್ತ ಎಷ್ಟಪ್ಪ ಇದೆ ಅಂದರೆ ಅಳತೆ ಮಾಡಿದರೆ 6.5 ಅಡಿ, 7 ಅಡಿ. ಹೈಟ್ ಎಷ್ಟಪ್ಪ ಇದೆ ಅಂತಂದರೆ ಸುಮಾರು 45ರಿಂದ 50 ಅಡಿ ತನಕ ಇದೆ. ನನಗೆ ಎರಡು ಅನುಕೂಲ ಆಗಿದೆ ಅಂತಂದರೆ, ತೇಗದ ಮರದಿಂದ ನನಗೆ ಇವತ್ತು ಮಾರಿರೂ ದುಡ್ಡು ಬರುತ್ತೆ. ಅದರ ಜೊತೆಗೆ ತೇಗದೆಲೆ ಉದುರುತ್ತಲ್ಲ, ಅದು ನನಗೆ ಒಳ್ಳೆ ಗೊಬ್ಬರ ಆಗುತ್ತೆ. ಆ ತೇಗದೆಲೆನೆಲ್ಲ ಗೂಡಿಸಿ ತೆಂಗಿನ ಗಿಡ, ಅಡಿಕೆ ಗಿಡದ ಬಡ್ಡೆಗೆ ಹಾಕಿರೆ ನಾವು ಆಚೆ ಕಡೆಯಿಂದ ಗೊಬ್ಬರ ಕೊಡೋ ಸಂಪ್ರದಾಯನೇ ಇಲ್ಲ. ಲೇಬರು ಉಳಿಯುತ್ತೆ, ಗೊಬ್ಬರದ ದುಡ್ಡು ಉಳಿಯುತ್ತೆ. ಸುಮಾರು 2 ಲಕ್ಷದಿಂದ 3 ಲಕ್ಷ ರೂಪಾಯಿ ಲೇಬರ್ ಉಳಿಸ್ತಾ ಇದ್ದೀನಿ. ಮತ್ತು ಒಂದು 2 ಲಕ್ಷ ರೂಪಾಯಿ ಗೊಬ್ಬರದ್ದು ಉಳಿಸ್ತಾ ಇದ್ದೀನಿ. ಸಾವಯವ ಕೃಷಿ ಮಾಡಿರೋದ್ರಿಂದ ನಾನು ಭಾರಿ ನೆಮ್ಮದಿಯಾಗಿದ್ದೀನಿ. ಏನಪ್ಪ ಅಂತಂದರೆ, ಸಾವಯವ ಕೃಷಿ ಅಂತಂದರೆ ಭೂಮಿ ಫಲವತ್ತತೆ ಆಗಿದೆ. ಅದನ್ನು ನಾವು ಉಪಯೋಗಿಸ್ಕೊಂತ ಇಲ್ಲ ರೈತರು. ಒಂದು ಇಂಚಿಂಚು ಭೂಮಿನೂ ಉಪಯೋಗಿಸ್ಕೋಬೇಕು. ಬದುಗಳಲ್ಲಿ ಸುಮ್ಮನೆ ಬಿಟ್ಬಿಟ್ರೆ ಏನು ಪ್ರಯೋಜನಕ್ಕೆ ಬರಲ್ಲ. ಗಿಡ ನೆಡಿ, ಯಾವ್ದಾರ ಮರ ನೆಡಿ, ನಿಮಗೆ 10 ವರ್ಷ, 15 ವರ್ಷ, 20 ವರ್ಷ, 30 ವರ್ಷಕ್ಕೆ ಒಳ್ಳೆ ದುಡ್ಡು ಬರುತ್ತೆ. ಅದನ್ನು insurance ಮಾಡಿಸಿದ್ರೆ ದುಡ್ಡು ದುಡ್ಡು ಕಟ್ಟಬೇಕು ನಮಗೆ. ನಾವು 15 ವರ್ಷ, 20 ವರ್ಷಕ್ಕೆ insurance ಮಾಡಿಸಿದ್ರೆ ದುಡ್ಡು ಬರುತ್ತೆ. ಆದರೆ ಇದು ಯಾತ್ರದ್ದು ಇಲ್ಲ. ಸುಮ್ಮನೆ 3 ರೂಪಾಯಿ ಕೊಟ್ಟು ಒಂದು ಸೊಸಿ ನಟ್ಟು 2 ವರ್ಷ ನೀರು ಹಾಕಿ ಸಾಕಿರೆ ತನ್ನ ಪಾಡಿಗೆ ತಾನು ಬೆಳ್ಕೊಳುತ್ತೆ. ಅದರಿಂದ ಬರೋಂಥ ಎಲೆಗಳೆಲ್ಲ ನಮಗೆ ಗೊಬ್ಬರ ಆಗ್ತವೆ. ಆ ಗೊಬ್ಬರದಿಂದ ನಾವು ರೈತರು ಉದ್ಧಾರ ಆಗ್ತೀವಿ. ಆಚೆ ಕಡೆಯಿಂದ ಗೊಬ್ಬರ ತರೋದು ತಪ್ಪುತ್ತೆ. ತೋಟದಲ್ಲಿ ಬದುಗಳಿಗೆ ಮರಗಳು ನೆಟ್ಟರೆ ಬೇಜಾನು ದುಡ್ಡು ಬರುತ್ತೆ. ಒಂದು 20-25 ವರ್ಷ ಕಳೆದು ಬಿಟ್ಟರೆ ನಿಮಗೆ ದುಡ್ಡು ಬೇಜಾನು ಆಗುತ್ತೆ. ಈಗ ಮಾಡ್ತಾಯಿಲ್ಲ ರೈತರು. ಯಾಕೆ? ಬದುಗಳನ್ನೆಲ್ಲ ಫ್ರೀ ಬಿಟ್ಬಿಡ್ತಾರೆ. ಬದುಗಳ ನೋಡಿ, ನನ್ನ ತೋಟದಲ್ಲಿ ಸುಮಾರು 60ರಿಂದ 70 ಮರ ಇದ್ದಾವೆ. ಇವತ್ತು ಮಾರಿರೂ ನನಗೆ 1 ಕೋಟಿ ರೂಪಾಯಿ ದುಡ್ಡು ಬರುತ್ತೆ. ಈಗ ನಾನು ಏನು ಮಾಡಿದೆ ಅಂತಂದರೆ, ಸುಮಾರು ಒಂದು 6 ಮರ ಕಟ್ ಮಾಡಿಸ್ಬೇಕಾಗಿ ಬಂತು ಪರಿಸ್ಥಿತಿ. ಯಾಕೆ ಅಂತಂದರೆ, ನನ್ನ ಮಗಳು ಬೆಂಗಳೂರಾಗೆ ಮನೆ ಕಟ್ತಿದ್ಲು. ಇಲ್ಲದ್ರೆ ದುಡ್ಡಾರ ಕೊಡಬೇಕು, ಇಲ್ಲದ್ರೆ ಮರನಾರ ಕೊಡಬೇಕು. ಮರ ಕೊಟ್ಟರೆ ನಾನು ಬೆಳೆದಿದ್ದಲ್ವ ಅಂತ ನನಗೆ ಹೆಮ್ಮೆ ಇರುತ್ತೆ. ಎಂದೋದ್ರೂ ನನಗೆ ನನ್ನ ಮರ ನಾನು ಬೆಳೆದಿದ್ದು ಹೆಂಗೈತೆ ಅಂತ ನನಗೆ ಮನಸ್ಸು ತುಂಬ ತೃಪ್ತಿ ಸಿಗುತ್ತೆ. ಅದರಿಂದ ಏನು ಮಾಡಿದೆ, ಫಾರೆಸ್ಟ್ ಆಫೀಸ್ಗೆ ಪರ್ಮಿಷನ್ ಇಲ್ದಲೇ ಹೋದರೆ ಏನು ಮಾಡೋಕ್ಕಾಗಲ್ಲ, ಸೀಸ್ ಮಾಡಿಬಿಡ್ತಾರೆ. ಗಾಡಿನೂ ಸೀಸ್ ಮಾಡಿಬಿಡ್ತಾರೆ, ಮಾಲನ್ನು ಸೀಸ್ ಮಾಡಿಬಿಡ್ತಾರೆ. ಅದಕ್ಕೆ ಮಾಡಿದೆ, ಪಾಣಿನಲ್ಲಿ ಎಂಟ್ರಿ ಇದ್ದರೆ ಸ್ಕೆಚ್ ಬೇಕಾಗ್ತಿರಲಿಲ್ಲ, ಪಾಣಿನಲ್ಲಿ ಎಂಟ್ರಿ ಇರಲಿಲ್ಲ. ಅದಕ್ಕೆ ಮರ ಕಟ್ ಮಾಡಿಸ್ಬೇಕಾದ್ರೆ ಏನು ಅಂತಂದರೆ, ಮೊದಲನೇದಾಗಿ ತಾಲೂಕು ಆಫೀಸಿಗೆ ಅರ್ಜಿ ಕೊಟ್ಟೆ. ಅರ್ಜಿನ ಫಾರ್ವರ್ಡ್ ಮಾಡಿರು ಎಲ್ಲಿಗೆ? ಸಬ್ ರಿಜಿಸ್ಟ್ರಾರ್ ಆಫೀಸ್ಗೆ. ರಿಜಿಸ್ಟ್ರಾರ್ ಇಲ್ಲ, ಸಬ್ ರಿಜಿಸ್ಟ್ರಾರ್ ಆಫೀಸ್ಗೆ ಅಂತೀವಿ, ಸರ್ವೆ ಆಫೀಸ್ಗೆ. ಸರ್ವೆ ಅವನು ಬಂದು ಎಲ್ಲ ತೋಟ ಎಲ್ಲ ಅಳೆದು ಈ ಇಷ್ಟು ಮರ ಇವ್ರ ತೋಟದಲ್ಲಿ ಇದ್ದಾವೆ ಅಂತ ಹೇಳ್ಬಿಟ್ಟು ಅವನೊಂದು ಸ್ಕೆಚ್ ಕೊಡ್ತಾನೆ. ಅದನ್ನು ತಗೊಂಡೋಗಿ ಮತ್ತೆ ತಾಲೂಕು ಆಫೀಸಲ್ಲಿ ಸಬ್ಮಿಟ್ ಮಾಡಿದರೆ ತಹಶೀಲ್ದಾರರು ನೋಡಿಬಿಟ್ಟು ಇದು ಇವ್ರದ್ದೇ ಸ್ವಂತ ಮರ ಅಂತ ಒಂದು ಪರ್ಮಿಷನ್ ಕೊಡ್ತಾರೆ. ಆ ಪರ್ಮಿಷನ್ ತಗೊಂಡು ಚಿಕ್ಕನಾಯಕನಹಳ್ಳಿ ಫಾರೆಸ್ಟ್ ಆಫೀಸಲ್ಲಿ ಹಾಕಿದರೆ ಅವ್ರು ಬರ್ತಾರೆ, ಬಂದು ನೋಡಿಬಿಟ್ಟು ಎಲ್ಲ ಮರನೂ ಅಳತೆ ಮಾಡ್ತಾರೆ. ಅಳತೆ ಮಾಡಿ ಆದಮೇಲೆ ಅವರು ಪರ್ಮಿಷನ್ಗೆ ಮತ್ತೆ ತಿಪ್ಟೂರ್ಗೆ ಹಾಕ್ತಾರೆ. ಅಲ್ಲೊಂದು ವಾರ ಆಗುತ್ತೆ. ತಿಪ್ಟೂರಿಂದ ಮತ್ತೆ ತುಮಕೂರ್ಗೆ ಹೋಗುತ್ತೆ. ತುಮಕೂರಲ್ಲಿ ಒಂದು 8-10 ದಿವಸ ಆಗುತ್ತೆ, ಏನು ಪ್ರಾಬ್ಲಮ್ ಏನು ಆಗೋದಿಲ್ಲ. ಅಲ್ಲಿಂದ ಮತ್ತೆ ಚಿಕ್ಕನಾಯಕನಹಳ್ಳಿಗೆ ಬರುತ್ತೆ. ಚಿಕ್ಕನಾಯಕನಹಳ್ಳಿ ಬಂದು ಆದಮೇಲೆ ನೀವು ಏನು ಮರ ಕೊಯ್ಸಿರ್ತೀರೋ ಅದನ್ನೆಲ್ಲ ಬಂದು ನೋಡಿ ಪ್ರತಿ ಮರಕ್ಕೂ ಒಂದೊಂದು ಸೀಲ್ ಹೊಡೆದು ತಗೊಂಡೋಗಿ ಅಂತ ಹೇಳ್ತಾರೆ. ಈಗ ಇಲ್ಲಿ ಎಲ್ಲಿ ಕೊಯ್ಸ್ಬೇಕೋ ಅಲ್ಲಿಗೆ ತಗೊಂಡೋಗ್ಬೇಕು. ಈಗ ನಾವು ಇಲ್ಲಿ ಕೊಯ್ಸ್ತೀವಿ ಅಂತಂದರೆ ಯಾವ ಸಾಮಿಲ್ಲು ಎಲ್ಲ ಪೂರ್ತಿ ಅಡ್ರೆಸ್ ಕೊಡಬೇಕು. ನಾವು ಬೆಂಗಳೂರಿಗೆ ಕೊಯ್ಸೋದ್ರಿಂದ ಏನು ಮಾಡೀವು, ಲಾಗ್ನೇ ದಿಮ್ಮಿನೇ ಲಾರಿಗೆ ಲೋಡ್ ಮಾಡಿಬಿಟ್ಟು ಸೀದಾ ಬೆಂಗಳೂರಿಗೆ ಕಳಿಸಿವು. ಅಲ್ಲೇನು ಪರ್ಮಿಟ್ ಇದ್ದರೆ ಯಾರೇನೂ ಮಾಡೋಕ್ಕಿಲ್ಲ, ಪರ್ಮಿಟ್ ಇಲ್ಲ ಅಂತಂದರೆ ಸೀಸ್ ಮಾಡ್ತಾರೆ. ಆಮೇಲೆ ಇಲ್ಲಿ ಪ್ರತಿ ಎಕರೆನಲ್ಲಿ ಒಂದು 3 ಲಕ್ಷ ರೂಪಾಯಿ ಆದಾಯ ಬರುತ್ತೆ. 7 ಎಕರೆ ಅಂತಂದರೆ, 6 ಎಕರೆ ಅಂತಂದರೆ 6 3 18 ಲಕ್ಷ ಬರುತ್ತೆ. ಅದರಲ್ಲಿ ಸುಮಾರು ಖರ್ಚು 6-7 ಲಕ್ಷ ರೂಪಾಯಿ ಉಳಿಯುತ್ತೆ. 6-7 ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಈ ಮೇಂಟೆನೆನ್ಸು, ಗೊಬ್ಬರ, ಗೋಡು, ಲೇಬರು, ಕರೆಂಟು, ಮೋಟ್ರು ಸುಟ್ಟೋದ್ರೆ, ಬೋರ್ ಸುಟ್ಟೋದ್ರೆ, ಮತ್ತು ಬೋರ್ ಇಲ್ದಾಗ ನೀರಂಗಾದರೆ ಮತ್ತು ಬೋರ್ ಹಾಕಿಸ್ಕೋಬೇಕು. ಈ ಎಲ್ಲ ಕಳೆದ್ರೆ ಸುಮಾರು ಒಂದು 7-8 ಲಕ್ಷ ರೂಪಾಯಿ ನಮಗೆ ಲಾಭ ಸಿಗ್ಬೋದು ಅಷ್ಟೇ. ಪ್ರತಿ ಎಕರೆಗೆ ಸುಮಾರು 2.5ರಿಂದ 3 ಲಕ್ಷ ನಾವು ನೋಡ್ಬೋದು. ತೇಗದ್ದು ಎಕ್ಸ್ಟ್ರಾ, ತೇಗದ ಮರ ಅದು ಫುಲ್ಲು ಉಂಡಿ ಬರುತ್ತೆ ದುಡ್ಡು, ಪ್ರಾಬ್ಲಮ್ ಏನಾಗಲ್ಲ, ಎಲ್ಲ ಕೊಡ್ತಾರೆ. ಏನು ಒಂದು ತಿಂಗಳು ಲೇಟ್ ಆಗ್ಬೋದು ಅಷ್ಟೇ. ನಾವು ಮರ ಕೊಯ್ಸ್ತೀವಿ ಅನ್ನೋಂಥ ಟೈಮ್ಗೆ ಒಂದು ತಿಂಗಳು ಮುಂಚೆನೇ ಕೊಟ್ಟರೆ ಏನು ಪ್ರಾಬ್ಲಮ್ ಏನಾಗಲ್ಲ, ಎಲ್ಲ ರೆಕಾರ್ಡ್ಗಳು ಕೊಡ್ತಾರೆ. ಒಂದು ಅರ್ಜಿ ತಾಲೂಕು ಆಫೀಸಿಗೆ ಹೋದ್ಮೇಲೆ ಇಷ್ಟು ದಿವಸ ಒಳಗೆ ಕ್ಲಿಯರ್ ಆಗಬೇಕು ಅಂತ ಇದೆ, 8 ದಿವಸನೋ 10 ದಿವಸನೋ ಇರುತ್ತೆ. ಅದರಿಂದ ಪರ್ಮಿಷನ್ ತಗೊಳೋದೇನು ಕಷ್ಟ ಆಗಲಿಲ್ಲ. ಏನು ಒಂದು ತಿಂಗಳು 1.5 ತಿಂಗಳು ಲೇಟ್ ಆಗ್ಬೋದೇ ವಿನಾ ಬೇರೆ ಏನೂ ಆಗೋದಿಲ್ಲ. ಈಗ Cauvery Koogu, ಈಶಾ ಫೌಂಡೇಶನ್ ಅಥವಾ ಇವ್ರೇನು ಮಾಡ್ತಾರೆ, ಬರೇ 3 ರೂಪಾಯಿಗೆ ಒಂದು ಸಸಿ ಕೊಡ್ತಾರೆ. ಯಾವ ಥರದ 14 15 ಥರದ ಮರಗಳಿದ್ದಾವೆ, ನಿಮ್ಗೆ ಯಾವ್ಯಾವ್ದು ಇಷ್ಟ ಬೇಕೋ ಆಯಾ ತಾಲೂಕಲ್ಲಿ ಹೇಳಿರೆ ಅವರೊಬ್ಬೊಬ್ಬರು ಇವರು ಇರ್ತಾರೆ, ಅವ್ರಿಗೆ ನಿಮಗೆ ಸಪ್ಲೈ ಮಾಡ್ತಾರೆ, ಎಷ್ಟು ಬೇಕಾದ್ರೂ ಸಪ್ಲೈ ಮಾಡ್ತಾರೆ. ದಯಮಾಡಿ ರೈತರು ತಮ್ಮ ಬದುನಲ್ಲಿ ಮರಗಳ್ನ ಹಾಕ್ಕೊಂಡು ಬೆಳೆಸಿ ಆರ್ಥಿಕವಾಗಿ ಮುಂದುವರಿರಿ ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥಿಸ್ಕೊಳ್ಳುತ್ತೇನೆ. ಮತ್ತು ದಯಮಾಡಿ ಮರ ಬೆಳೀರಿ ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.